ಆಹಾ, ತಿಳಿಸಾರ್ಗೂ ತರಕಾರಿ ಆಗ್ಬೋದು ಅನ್ನೋದನ್ನ ಗೊತ್ತಾಗಿದ್ದು ಇವತ್ತೇ ನೋಡು.
ಹೌದು, ಇದಕ್ಕೇನು ಹೆಸ್ರು?
ಅಯ್ಯೋ, ಇದು ತಿಳಿ ಸಾರಲ್ಲ, ಗಟ್ಟಿ ಹುಳಿ ಮಾಡಿದೀನಿ, ಸಾಂಬಾರ್.
ಇದು ಸಾಂಬಾರಾ?
ಲೇ, ಚೆನ್ನಾಗಿದೆ ಕಣ ರವಿ, ಯಾಕೋ ಮುಖನ ಗಂಟು ಹಾಕೊಳ್ಳೋದು?
ಅವನ್ಗೆ ಇನ್ನೂ ಇದ್ರ ರುಚಿ ಗೊತ್ತಾಗಿಲ್ಲ ಕಣೋ, ಅದಕ್ಕೆ ಹಂಗ ಆಡ್ತಿದ್ದಾನಲ್ವೇನೋ?
ಇರಿ ಅತ್ತೆ, ಒಂಚೂರು ಸಾಂಬಾರ್ ಹಾಕ್ತೀನಿ.
ಬೇಡಮ್ಮ, ತಿಳಿ ಸಾರಿಲ್ವಾ?
ಅಯ್ಯೋ ಅತ್ತೆ, ಸಾಂಬಾರ್ ಮಾಡೋಕೆ ತುಂಬಾ ಟೈಮ್ ತಗೋತು, ಇನ್ ತಿಳಿ ಸಾರು ಎಲ್ಲಿ ಮಾಡ್ಲಿ ನಾನು?
ಪಲ್ಯ
ಆಗಿಲ್ಲ.
ಸಂಡಿಗೆ
ಮಾಡಿಲ್ಲ.
ಹೋಗ್ಲಿ ಬಿಡಮ್ಮ, ಪರವಾಗಿಲ್ಲ. ರೀ, ಅಯ್ಯೋ ಸಾರು ಅಮೃತ ಅಮೃತ ಇದ್ದ ಹಾಗಿದೆ, ಬನ್ನಿ ನೀವು ಒಂದ್ ಸ್ವಲ್ಪ ಊಟ ಮಾಡಿ.
ಮನೆ ಮಗಳು ಬಂದಿಲ್ಲ ಅಂತ ನಾವಿಲ್ಲಿ ಗೋಳಾಡ್ತಾ ಇದ್ರೆ ಏನ್ರೇ ನಿಮ್ದು ಅವಾಂತರ? ನಿಮ್ಗೆ ಯಾರಿಗೂ ಏನು ಅನ್ನಿಸ್ತಾನೆ ಇಲ್ವಾ?
ಇವತ್ತೇನು ಅನ್ಸೋದಿದೆ, ಇವ್ರ ಮದ್ವೆ ಆಗ್ದಿನಾನೇ ನನಗೆ ಗೊತ್ತಿತ್ತು ಅವಳು ಇವನನ್ ಬಿಟ್ಟು ಓಡೋಗ್ತಾಳೆ ಅಂತ. ಸದ್ಯ ಆನಿವರ್ಸರಿ ಮುಗಿಸ್ಕೊಂಡು ಹೋಗ್ತಿದ್ದಾಳೆ, ಬುದ್ಧಿವಂತೆ ಅವಳು, ಅವಳ ಬದುಕಿನ ಬಗ್ಗೆ ಅವಳು ಗೊತ್ತಾಗಿದೆ ಅಪ್ಪ.
ಎರಡು ಲೈನ್ ಕತೆ ಹೇಳಲೇನೆ ನಿನಗೆ?
ಹ್ಞೂ ಹೇಳಿ ಹೇಳಿ ಹೇಳಿ, ಊಟ ಮಾಡ್ಬೇಕಾದ್ರೆ ಕತೆ ಕೇಳಿಸ್ಕೊಂಡ್ರೆ ಚೆನ್ನಾಗಿರುತ್ತಲ್ವೇನೋ ರವಿ?
ಈ ದೇವಸ್ಥಾನಗಳ ಹತ್ರ ಎಷ್ಟೋ ಜನ ಚಪ್ಪಲಿ ಕಳೆದೋಯ್ತು ಅಂತ ಗೋಳಾಡ್ತಾರೆ ಗೊತ್ತಾ?
ಗೊತ್ತು ಗೊತ್ತು, ಚೆನ್ನಾಗಿ ಗೊತ್ತಪ್ಪ.
ಹಾಗೆ ಕಳೆದೋಗಿರೋ ಒಂದು ಜೋಡಿ ಚಪ್ಪಲಿನ ದೇವರೇ ಕದ್ದು ಬಿಟ್ಟಿದ್ದಂತೆ.
ಅಪ್ಪ, ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹ್ಞೂ, ಮುಂದಕ್ಕೆ
ಅಂತ ಹಳೇ ಕೆರ, ಕಿತ್ತೋಗಿರೋ ಕೆರ ಅಂತ ತಗೊಂಡು ಶಾಂತಿ ನಾಲ್ಗೆ ಮಾಡಿ ಸೃಷ್ಟಿ ಮಾಡಿದ
ರೀ.
ನಾಯಿ ಕಣೆ, ನಾಯಿ ಕುನಿ ನೀನು, ಅನಿಷ್ಟ ಕಣೆ ನೀನು. ನಿನಗೆ ಹಸುವಾಗಿದೆ ತಾನೆ? ಮುಕ್ಕು, ಮೂರು ಮುಕ್ಕು. ಸೂರ್ಯ, ಫೋನ್ ಸಿಗ್ತೇನಾ?
ಇನ್ನೂ ಇಲ್ಲಪ್ಪ.
ಬಾಯಿಗೆ ಬಂದಾಗ ಅಂದಲ್ಲ, ಆವಾಗ ಇರ್ಬೇಕಿತ್ತು ಇವನಿಗೆ ತಿಳುವಳಿಕೆ.
ಬೈದ್ನಾ? ಏನ್ ಬೈದೆ?
ಇಲ್ಲಪ್ಪ, ನಾನು ನಾನು ಬೈ ಬೈದಿಲ್ಲಪ್ಪ ಅವಳಿಗೆ. ಆ ಪೆಂಗಿನ ಚುಡಾಯಿಸ್ದೆ, ಅದಕ್ಕೆ ಅವಳು ನನ್ನ ಗಂಡ ನನ್ನನ್ನು ಅಂತ ಇದ್ದಾನೆ ಅಂತ ಕೋಪ ಮಾಡಿಕೊಂಡು ಹೊರಟೋಗಿದ್ದಾಳೆ.
ಏನು ಅನ್ಬಾರ್ದಂದ್ಯೋ, ಏನು ಅನ್ಬಾರ್ದಂತೆ ನನ್ನ ಮಗಳಿಗೆ? ಬೊಗಳೋ.
ಅದು ನನ್ನ ಫ್ರೆಂಡ್ ಇವತ್ತು ಅವ್ರ ಅಣ್ಣನ ಮದುವೆ ಕಾರ್ಡ್ ಕೊಡೋಕ್ಕೆ ಅಂತ ಮನೆಗೆ ಬಂದಿದ್ದ. ಆಗ
ನಿನ್ನ ಮದುವೆ ನನ್ನ ಕರೀಲಿ ಅಲ್ವಲ್ಲ?
ಲೇ, ನನ್ನ ನನ್ನ ಮದುವೆಗೆ ಕರೆದಿರಲಿಲ್ಲ ಕಣ. ಒಬ್ಬ ಸಾಧಕ ಸಾಧನೆ ಮಾಡಿ ನನ್ನನ್ನು ಗಂಟಾಕ್ಸ್ಬಿಟ್ಟ. ಈ ಅಣ್ಣಂಗೆ ನೋಡಿರೋ ಹುಡುಗಿನ ಅಣ್ಣ ಓಡೋಗ್ಬಿಟ್ರೆ ತಮ್ಮಂಗೆ ಗಂಟಾಕ್ಬಿಡ್ತಾರೆ. ತಾವು ಕಟ್ಕೊಂಡು ಅನುಭವಿಸ್ಬೇಕು.
ಮಾತು ಬಲ್ಲ ಆತನಿಗೆ ಮಾತೊಂದು ಮಾಣಿಕ್ಯವು, ಮಾತು ತಾನರಿಯದ ಅಧಮಗೆ ಮಾಣಿಕ್ಯವು ತೂತು ಬಿದ್ದಂತೆ ಸರ್ವಜ್ಞ ಅಂತಾರೆ ಸರ್ವಜ್ಞ ಮಹಾಕವಿಗಳು. ನಿನ್ನ ಕೋಪ, ನಿನ್ನ ರೋಷ ಎಲ್ಲವುದು ನಿನ್ನನ್ನೇ ನುಂಗಿ ನೀರು ಕುಡಿತಾ ಇದೆಯಲ್ಲೋ. ನಿನ್ನ ಜೀವನನ ನೀನೇ ನಿನ್ನ ಕೈಯಾರೆ ಹಾಳು ಮಾಡ್ಕೋತಾ ಇದೆಯಲ್ಲೋ.
Aase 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 Aase.